ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಸಂಖ್ಯಾಶಾಸ್ತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇಡೀ ಭೂಮಂಡಲದಲ್ಲಿ ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ಸಂಖ್ಯಾಶಾಸ್ತ್ರದಲ್ಲಿ ಮನುಷ್ಯನ ಜೀವನದ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಅಡಗಿದೆ. ನೀವು ಹುಟ್ಟಿರ್ತಕ್ಕಂಥ ದಿನಾಂಕ, ನಿಮಗೆ ಆಪೋಸಿಟ್ ಇರುವಂಥ ದಿನಾಂಕ ಅಥವಾ ಫೇವ್ರೇಟ್ ಇರುವಂಥ ದಿನಾಂಕ, ನಿಮಗೆ ಒಳ್ಳೆಯ ಒಂದು ಕಲ್ಲರು, ಕೆಟ್ಟ ಕಲ್ಲರು, ಇದನ್ನೆಲ್ಲ ನೀವು ನೋಡ್ಕೊಳ್ತಾ ಹೋದರೆ ನಿಮ್ಮ ಜೀವನ ಬಹಳ ಸುಗಮವಾಗಿ ಚೆನ್ನಾಗಿರುತ್ತೆ. ಇಂತಹ ವಿಚಾರದಲ್ಲಿ ಇವತ್ತು ನಾವು ಸಂಖ್ಯೆ ಮೂರು, ಹನ್ನೆರಡು, ಇಪ್ಪತ್ತೊಂದು ಮತ್ತು ಮೂವತ್ತನೇ ಸಂಖ್ಯೆ ಬಗ್ಗೆ ಮಾತಾಡ್ತಾ ಇದ್ವಿ. ಅಂದರೆ ಎಲ್ಲವನ್ನು ಕೂಡಿದಾಗ ಮೂರು ಬರುತ್ತೆ. ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು. ಈ ಒಂದು ಸಂಖ್ಯೆ ಗುರುವಿನ ಸಂಖ್ಯೆ ಆಗಿರುತ್ತೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ ಅಂತ ನಾವೇನು ಹೇಳ್ತೀವಿ, ಆ ಥರ ಗುರುವಿನ ಸಂಖ್ಯೆ ಇದಾಗಿರುತ್ತೆ. ಹಾಗಾಗಿ ಈ ಸಂಖ್ಯೆ ಬಗ್ಗೆ ಇವತ್ತಿನ ದಿವಸ ಸಂಖ್ಯಾಶಾಸ್ತ್ರದ ಬಗ್ಗೆ ಒಂದು ವಿಚೇ ವಿಶೇಷವಾಗಿರ್ತಕ್ಕಂಥ ವಿಚಾರ. ಇಲ್ಲಿ ನಮ್ ನಿಮ್ಗೆ ಹೇಳಕ್ ಬಯಸೋದೇನು ಅಂತ ಹೇಳಿದ್ರೆ, ಈ ಬರೋ ತಿಂಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ನಮ್ಮ ಒಂದು ಪ್ರಶ್ನಾಶಾಸ್ತ್ರ ಕ್ಲಾಸ್ ಇದೆ. ಆ ಒಂದು ಪ್ರಶ್ನಾಶಾಸ್ತ್ರದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕವಡೆ ಮುಖಾಂತರ ದೇವಿ ದೀಪಯಕ್ಷಿಣಿಯ ಒಂದು ಒಂದು ಕೃಪೆಯಿಂದ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಕ್ಲಾಸನ್ನು ಮಾಡಬೇಕು ಅಂತ ಹೇಳಿ ಆ ದೇವಿಯ ಒಂದು ನಮಗೆ ಒಂದು ಅಪ್ಪಣೆ ಆಗಿರೋದ್ರಿಂದ ಕ್ಲಾಸನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮಗೇನಾದರೂ ಇಷ್ಟ ಇದ್ದರೆ ಈ ಒಂದು ಕ್ಲಾಸ್ಗೆ ನೀವು ಸೇರ್ಬೋದು. ಇದರಲ್ಲಿ ತಾಂತ್ರಿಕ ಯಾವ ರೀತಿಯಲ್ಲಿ ಏನು ವಿಚಾರ, ಅದ್ರ ಬಗ್ಗೆ, ದೀಕ್ಷೆ ಬಗ್ಗೆ ಮತ್ತು ಪ್ರಶ್ನಾಶಾಸ್ತ್ರದಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಕವಡೆ ಪ್ರಶ್ನೆ ಬಗ್ಗೆ ಹೇಳ್ಕೊಡ್ತಾ ಇದ್ದೀವಿ. ನಿಮಗೇನು ಬರ್ದೇ ಇದ್ರೂ ಪರವಾಗಿಲ್ಲ, ಇಲ್ಲಿ ಬಂದು ಕಲ್ತ್ಕೊಂಡು ಒಳ್ಳೆಯ ನೀವು ಜ್ಞಾನವಂತರಾಗಿ ಒಂದಷ್ಟು ಜನಗಳಿಗೆ ನೀವು ಹೆಲ್ಪ್ ಮಾಡಿ ನೀವು ಅನುಕೂಲ ಮಾಡ್ಕೊಳ್ಳಿ. ಇದು ನಮ್ಮ ಸದುದ್ದೇಶ. ಈ ಥರ ಸದುದ್ದೇಶ ಯಾರಿಗಿರುತ್ತೆ ಅಂದರೆ ಒಬ್ಬರು ಗುರು ಆಗಿರ್ತಕ್ಕಂಥವನಿಗಿರುತ್ತೆ. ಆ ಗುರುವಿನ ಸಂಖ್ಯೆ ಆಗಿರ್ತಕ್ಕಂಥ ಮೂರನೇ ಸಂಖ್ಯೆ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಹಾಗಾಗಿ ಈ ಮೂರನೇ ಸಂಖ್ಯೆಯಲ್ಲಿ ನೋಡಿ, ತುಂಬ ಒಂದು ಒಳ್ಳೆಯ ಒಂದು ಫಿಲಮ್ ಸ್ಟಾರ್ಗಳು ಹುಟ್ಟಿದ್ದಾರೆ, ಕ್ರಿಕೆಟರ್ ಹುಟ್ಟಿದ್ದಾರೆ, ಮತ್ತು ನಾವು ಏನು ಇಂಡಿಯಾ ಅಂತೇಳಿ ಕರಿತೀವಿ, ಆ ಇಂಡಿಯಾ ಒಂದು ಲೆಟರಿಂದ ಹಿಡಿದು ಒಂದು ಈ ಹರ್ಭಜನ್ ಸಿಂಗ್ ಇರ್ಬೋದು, ನಮ್ಮ ಫಿಲಮ್ ಆ್ಯಕ್ಟರ್ ರವಿಚಂದ್ರನ್ ಇರ್ಬೋದು, ಜಯಪ್ರದಾ ಇರ್ಬೋದು, ಪ್ರಭುದೇವ್ ಇರ್ಬೋದು, ನಮ್ಮ ವಿವೇಕ್ ಒಬರಾಯ್ ಇರ್ಬೋದು, ಮತ್ತು ಸುಬ್ರಹ್ಮಣ್ಯ ಇರ್ಬೋದು, ಹಾಂ ತಮಿಳುನಾಡಿನ ಮಂತ್ರಿ ಸುಬ್ರ ಸುಬ್ರಹ್ಮಣ್ಯ ಅವರು ಇರ್ಬೋದು, ಮತ್ತು ವಿಶೇಷವಾಗಿ ಕೆ ಎಸ್ ತಿಮ್ಮಯ್ಯ ಇರ್ಬೋದು, ನಮ್ಮ ಆಧ್ಯಾತ್ಮಿಕ ಗುರುಗಳು ರಮಣ ಮಹರ್ಷಿಗಳಿರ್ಬೋದು. ಇವರೆಲ್ಲ ಮೂರನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವಾಗಲೂ ಕೂಡ ಬೇರೆಯವ್ರಿಗೆ ಬೋಧನೆಯನ್ನು ಮಾಡೋದು. ಆದರೆ ಒಂದೇ ಒಂದು ಗುಣ ಏನು ಅಂತ ಹೇಳಿದ್ರೆ, ಇವರು ಪಾಪ ಇವರು ಏನು ತನ್ನ ಸ್ವ ಸ್ವಂತಕ್ಕೆ ಮಾಡ್ಕೊಳ್ದೆ ಬೇರೆಯವರಿಗೆ ಹೆಲ್ಪ್ ಮಾಡೋದೇ ಜಾಸ್ತಿ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಇನ್ನು ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವಾಗಲೂ ಕೂಡ ಅವ್ರಿಗೆ ಆ ಗುರುವಿನ ಆಶೀರ್ವಾದದಿಂದ ಎಲ್ಲವೂ ಕೂಡ ಸಿಗ್ತಾ ಇರುತ್ತೆ, ಅವ್ರಿಗೆ ಬೇಕು ಬೇಕಾಗಿದ್ದೆಲ್ಲ ಸಿಗ್ತಾ ಇರುತ್ತೆ, ಅನುಕೂಲ ಆಗ್ತಾ ಇರುತ್ತೆ. ಈ ಸಂಖ್ಯೆಗೆ ಮೂರನೇ ಸಂಖ್ಯೆಗೆ ಏನಾದರೂ ಆಪೋಸಿಟ್ ಸಂಖ್ಯೆ ಸಿಕ್ಬಿಟ್ರೆ, ಯಾವುದು ಆಪೋಸಿಟ್ ಸಂಖ್ಯೆ? ಎರಡು ಐದು ಎಂಟು ಏಳು, ಎರಡು ಐದು ಎಂಟು ಏಳು, ಟೂ ಫೈವ್ ಏಯ್ಟ್ ಸೆವೆನ್ ಅನ್ನುವಂಥ ನಂಬರ್ ಏನಾದರೂ ಈ ಸಂಖ್ಯೆ ಜೊತೆಗೆ ಪಾರ್ಟ್ನರ್ಶಿಪ್ ಆಗಲಿ ಅಥವಾ ಇವರ ಮನೇಲಿ ಹುಟ್ಟುವಂಥದ್ದಾಗಲಿ ಈ ಥರ ಇದ್ದಾಗ ಇವರು ಅವ್ರ ಜೊತೆ ಜಾಸ್ತಿ ಬೆರೆಯೋಕ್ಕಾಗಲ್ಲ, ಬೆರೆತನ್ನು ಅದು ಡಿಸ್ಕನೆಕ್ಟ್ ಆಗಿಬಿಡುತ್ತೆ, ತುಂಬ ತೊಂದರೆಗಳಿರುತ್ತೆ. ಅದಕ್ಕೆಲ್ಲ ಪರಿಹಾರಗಳನ್ನ ಮಾಡಿಸ್ಕೋಬೇಕಾಗತ್ತೆ. ಆ ಪರಿಹಾರ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡಿದ್ರೆ ಅದರ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿವರ ತೆಗೆದು ಪರಿಹಾರ ಸೂಚನೆ ಮಾಡ್ಬೋದು. ಇನ್ನು ಈ ಸಂಖ್ಯೆಗೆ ಏನಾದ್ರು favour number one three nine six ಸಿಕ್ಬಿಟ್ರೆ ಫುಲ್ ಅವರು ಒಂಥರ ತುಂಬ ಚೆನ್ನಾಗಿ ಅನುಕೂಲ ಆಗ್ಬಿಡುತ್ತೆ ಅವರಿಗೆ. ಈ ಇವರು ಸ್ಟಾರ್ಟ್ ಮಾಡುವಂಥ ಕೆಲಸ ಇರ್ಬೋದು, ಸಿಗುವಂಥ ಫ್ರೆಂಡ್ಶಿಪ್ ಇರ್ಬೋದು, ಸಿಗುವಂಥ ಪಾರ್ಟ್ನರ್ಗಳಿರ್ಬೋದು. One nine three six number ಸಿಕ್ಬಿಟ್ರೆ ಬಹಳ ಚೆನ್ನಾಗಿ ಇವರಿಗೆ ಅನುಕೂಲ ಆಗುವಂಥದ್ದು. ಈ ಸಂಖ್ಯೆಯಲ್ಲಿ ಹುಟ್ಟಿದವರು ಯಾವಾಗಲೂ ಕೂಡ ಬೇರೆಯವರ ಒಂದು ಹಿತಚಿಂತಕರಾಗಿರ್ತಾರೆ, ದೊಡ್ಡ ದೊಡ್ಡ ಆಧ್ಯಾತ್ಮಿಕ ಗುರುಗಳಾಗಿರ್ತಾರೆ, ತಮ್ಮ ಒಂದು ಮೋಕ್ಷಕ್ಕೋಸ್ಕರ ತಾವು ಹೋರಾಡ್ತಾ ಇರ್ತಾರೆ. ಭಗವಂತ ಯಾವಾಗಲೂ ಕೂಡ ಇವರಿಗೆ ಕೈ ಹಿಡಿತಾ ಇರ್ತಾನೆ. ಅಂತಹ ಒಂದು ಒಳ್ಳೆಯ ಒಂದು ವ್ಯಕ್ತಿತ್ವ ಇವರಲ್ಲಿ ಇರ್ತಾರೆ. ಮತ್ತೆ ತಮ್ಮ ಸ್ವಾರ್ಥ ನೋಡ್ದೇನೆ ಬೇರೆಯವರಿಗೋಸ್ಕರನೇ ದುಡಿಯುವಂಥದ್ದು ಇವರ ಒಂದು ವಿಶೇಷವಾಗಿರ್ತಕ್ಕಂಥ ಇವರ ವ್ಯಕ್ತಿತ್ವ ಆಗಿರುತ್ತೆ. ಇವರ ಒಂದು ಬಣ್ಣ ಯಾವುದು, ಫೇವ್ರೇಟ್ ಬಣ್ಣ ಯಾವುದು ಅಂತ ಹೇಳಿದ್ರೆ ಯೆಲ್ಲೋ, ರೆಡ್, ವೈಟ್. ಈ ಮೂರು ಬಣ್ಣ ಇವರಿಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ. ಯೆಲ್ಲೋ, ರೆಡ್, ವೈಟ್ ಮೂರು ಬಣ್ಣನೂ ತುಂಬ ಚೆನ್ನಾಗಿ ಒಪ್ಪುತ್ತೆ. ಇನ್ನು ಆಪೋಸಿಟ್ ಯಾವುದು ಅಂದರೆ ಬ್ಲೂ, ಬ್ಲ್ಯಾಕ್ ಇವರು ಉಪಯೋಗಿಸಲೇಬಾರ್ದು. ಬ್ಲೂ ಬ್ಲ್ಯಾಕ್ ಇವರು ಯಾವಾಗ ಉಪಯೋಗಿಸ್ತಾರಲ್ಲ ಅವಾಗ ತುಂಬ ತೊಂದರೆಗಳಾಗುವಂಥದ್ದು. ಹಾಗಾಗಿ ಇವರಿಗೆ ಪಾಸಿಟಿವ್ ಆಗಿರ್ತಕ್ಕಂಥ ನಂಬರ್ ಕಡೆಗೆ ಹೋಗೋದು, ಪಾಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳನ್ನ ಮಾಡೋದು, ಇವ್ರು ತಗೊಳ್ಳುವಂಥ ಪ್ರೊಫೆಷನಲ್ ಇರ್ಬೋದು, ಪಾಸಿಟಿವ್ ಆಗಿದ್ದರೆ ಅದು ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಇವ್ರು ಎಷ್ಟೇ ವರ್ಷ ಕೆಲಸ ಮಾಡಿದ್ರು ಏನೇ ಮಾಡಿದ್ರು ಕೂಡ ಇವರಿಗೆ ಬಿಸ್ನೆಸ್ ಕಡೆಗೆ ಜಾಸ್ತಿ ಒಲವು ಜಾಸ್ತಿ, ಬಿಸ್ನೆಸ್ ಕಡೆಗೆ ಹೋಗೋಣ ಅಂತಕ್ಕಂಥದ್ದು ಜಾಸ್ತಿ. ಯಾಕಂದರೆ ಗುರುವಿನ ಒಂದು ವಿಶೇಷವಾಗಿರ್ತಕ್ಕಂಥ ಗುಣನೇ ಅದು. ಬಿಸ್ನೆಸ್ಗೆ ಹೋಗಿ ಬಹಳ ಒಂದು ಅನುಕೂಲ ಮಾಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ಈ ಸಂಖ್ಯೆಯಲ್ಲಿ ಹುಟ್ಟಿದವ್ರಿಗೆ ಬಹಳ ಒಂದು ವಿಶೇಷ ಅನುಕೂಲಗಳು, ಅಭಿವೃದ್ಧಿಗಳು ಎಲ್ಲ ಆಗುತ್ತೆ. ಗುರುವಿನ ಆಶೀರ್ವಾದ ಅಂತೂ ಯಾವಾಗಲೂ ಸಂಪೂರ್ಣವಾಗಿ ಇದ್ದೇ ಇರುತ್ತೆ. ಇವರ ಜನ್ಮ ಸಂಖ್ಯೆ, ತಿಂಗಳ ಸಂಖ್ಯೆ, ವರ್ಷ ಸಂಖ್ಯೆ ಎಲ್ಲವನ್ನು ಕೂಡಿದಾಗ ಏನಾದರೂ ಆಪೋಸಿಟ್ ಸಂಖ್ಯೆ ಬದಲು ನಾನು ಹೇಳುವಂಥ ಆ ಶುಭ ಸಂಖ್ಯೆಗಳು ಬಂದುಬಿಟ್ರೆ ಜೀವನದಲ್ಲಿ ಬಹಳ ರಾಯಲ್ ಲೈಫನ್ನು ಅನುಭವಿಸ್ತಾರೆ, ಅನುಕೂಲಗಳಾಗತ್ತೆ. ಅದೇ ಆಪೋಸಿಟ್ ಬಂದಾಗ ಅದಕ್ಕೆ ಖಂಡಿತವಾಗ್ಲೂ ಪರಿಹಾರ ಅಂತಕ್ಕಂಥದ್ದು ಮಾಡ್ಕೋಬೇಕಾಗತ್ತೆ. ಯಾಕೆ ಮಾಡ್ಕೋಬೇಕಾಗತ್ತೆ ಅಂದರೆ ಜೀವನದಲ್ಲಿ ಬರುವಂಥ ಅಪ್ಸ್ ಆ್ಯಂಡ್ ಡೌನ್ಸು ಬಹಳ ಒಂದು ವಿಚಾರ. ಈ ಡೌನ್ ಬಂದಾಗ ಬಹಳ ತೊಂದರೆಗಳಾಗುವಂಥದ್ದು ಇರುತ್ತೆ. ಇನ್ನು ಇವರ ಒಂದು ಮೂರನೇ ಸಂಖ್ಯೆಗೆ ಒಂದು ಅದೃಷ್ಟಕರವಾಗಿರ್ತಕ್ಕಂಥ ಒಂದು ಸಂಖ್ಯೆ ಇದೆ, ಅದೃಷ್ಟಕರವಾಗಿರ್ತಕ್ಕಂಥ ಒಂದು ನಂಬರ್ ಇದೆ, ಮಂತ್ರ ಇದೆ. ಆ ಮಂತ್ರ ಮತ್ತು ಆ ಸಂಖ್ಯೆಯನ್ನು ಇಟ್ಕೊಂಡು ಇವರ ಜೀವನವನ್ನು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲಕರವಾಗಿರ್ತಕ್ಕಂಥ ಪರಿಸ್ಥಿತಿಗೆ ತಗೊಂಡೋಗ್ಬೋದು. ಆ ಒಂದು ಸಂಖ್ಯೆ ಮತ್ತು ಆ ಒಂದು ಮಂತ್ರದ ವಿಚಾರ ನಿಮ್ಗೆ ಬೇಕು ಅಂದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡ್ಬೋದು. ಇನ್ನು ತುಂಬ ವಿಚಾರಗಳು ಈ ಮೂರನೇ ಸಂಖ್ಯೆಯಲ್ಲಿ ಮಾತಾಡೋದಿದೆ, ಮುಂದಿನ ಎಪಿಸೋಡಲ್ಲಿ ಮಾತಾಡ್ತೀನಿ. ನಮಸ್ಕಾರ.